ಎಷ್ಟು ಆರೋಗ್ಯ ಬಿಡ್ತೀಯ.
ಮಗನೇ, ನಮ್ಮ ವೈರೇ ಆದ್ರೂ ಅವ ಮನೆಗೆ ಬಂದಾಗ ನಾವು ಅವನು ಸತ್ಕರಿಸಬೇಕೇ ವಿನಃ ಅವನನ್ನು ಶಿಕ್ಷಿಸುವುದು ತರವಲ್ಲ.
ಬಿಡಿ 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 ಬಿಡಿ. ಹಾ ಹಾ
ಬಂದ ಕಾರಣ ಏನು ಅಂತ ಕೇಳೋಣ.
ವೈರಿ ಆದ್ರೂ ಸೊಗದಲ್ಲಿ ಮಾತಾಡ್ಬೇಕಲ್ಲ, ಈಗ ಸೊಗದಾಕಿ ಮಾತಾಡ್ತೇ ಈಗ.
ಹಾ,
ತಂಗ್ಯವ್ವ,
ಹ್ಮ್,
ಹಾ
ಬಹಳ ಬೇಸರ ಆಗ್ತಾ ಇದೆ.
ಯಾಕೆ?
ಆ ದಿವಸ ತುಂಬಿದ ಸಭೆಯಲ್ಲಿ ನೀನೊಬ್ಬಳು ವಿಧವ ಅನ್ನುವುದಾಗಿ ನಿಂದಿಸುವುದಕ್ಕೆ ನಾನು ಮುಂದಾಗಬಿಟ್ನೆ.
ಅದನ್ನೆಲ್ಲ ನಾನು ಮರೆಯುತ್ತಾ ಇದ್ದೇನಣ್ಣ.
ಏನು ಮಾಡುವ ಹೇಳು?
ಹಾ
ಅದೋ ಬೇಸರವಾಯ್ತು ನಮ್ಮ ಪಾಲಿಗೆ.
ಹಾ, ಹ್ಮ್,
ಆ ಕಾರಣಕ್ಕಾಗಿ ಇಬ್ಬರು ಒಂದಾಗ ಬಂದಿದ್ದೇವೆ. ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಬಂದಿದ್ದೇವೆ.
ಕೂಡದಣ್ಣ ಕೂಡದು, ಹುಟ್ಟು ಆಕಸ್ಮಿಕ.
ಆ
ಹಾಗೆ ಹೇಳ್ಬೇಡ, ಎಂತ ಕುಡ್ದಣ್ಣ ಕುಡ್ದಣ್ಣ ಪಾಪ ಅಷ್ಟು ಬೇಡಿಕೆ ಇಡ್ತಾ ಇದ್ದಾರೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ.
ಆಯ್ತು, ಆಗ
ಆದ್ರಿಂದ ಸಾಧನೆ ಉಂಟು, ಹೆಚ್ಚು ತಲೆಬಿಸಿ ಬೇಡ.
ಹ್ಮ್,
ಅಪ್ಪ ಮಗ ಇಬ್ರು ಒಂದ್ಸತಿ ಹಿಂಗೆ ಹೇಳ್ಕೊಂಡ್ರೆ ಇಬ್ರು ಗೊಯ್ಯ.
ಹಾಗಾಗುವುದಕ್ಕೆ ಸಾಧ್ಯವಾ?
ಮತ್ತೆ ಮಾಡ್ಲಿ.
ಹಾಗೆ ಮಾಡುವುದು ಸರಿಯಾ ಅಣ್ಣ?
ಓ
ಹುಟ್ಟು ಆಕಸ್ಮಿಕ, ಬದುಕು ಅನಿವಾರ್ಯ, ಸಾವು ಸಹಜ.
ಹ
ತಾನಾಗಿ ಹೋಗುವ ಜೀವವನ್ನು ನಾವಾಗಿ ಕಳೆದುಕೊಳ್ಳಬಾರದು.
ಹ
ಈಸಬೇಕು, ಇದ್ದು ಜಯಿಸಬೇಕಣ್ಣ.
ಹೌದಮ್ಮ, ಹಾಗಿದ್ರೆ ನಾನು ಸಾಯಬಾರದು ಅಂತ ಆಯ್ತು.
ಯಾಕೆ ಸಾಯುವ ನಿರ್ಧಾರ ಮಾಡಿ? ನೀನು ಬದುಕಬೇಕು.
ನಾನು ಬದುಕಬೇಕು ಅಂತ ಆದ್ರೆ ನನಗೆ ನೀವೊಂದು ಮಾತು ಕೊಡ್ಬೇಕು, ಭರವಸೆಯ ಮಾತು.
ಹ, ಭರವಸೆ ಮಾತು. ಈ ಬಡವೆಯಾದ ತಂಗಿಯಿಂದ ನೀನು ಏನನ್ನು ಬಯಸಿದ್ರು ಅದು ನಿನಗೆ ಸಿಕ್ಕುತ್ತದೆ ಮತ್ತೆ ದಕ್ಕುತ್ತದೆ.
ಹ, ಈಗ ಸಮಾಧಾನ ಆಯ್ತು ನನಗೆ.
ಅದರಲಿಸಿ ಕೇಳು ತಂಗಿ, ಆದರಲಿಸಿ ಕೇಳು ತಂಗಿ, ನಿನ್ನ ಸೋದರ ಸೊಸೆಯ ರಂಜಿನಿಯು ಲತಾಂಗಿ, ನಿನ್ನ ಸೋದರ ಸೊಸೆಯ ರಂಜಿನಿಯು ಲತಾಂಗಿ. ಆದರದಲ್ಲಿ ನಿನ್ನ ಸುತಗೆ, ಆದರದಲ್ಲಿ ನಿನ್ನ ಸುತಗೆ ರಾಣಿ ಆದರಿಸಾಕಿದ್ದೆ ಸದ್ಗುಣಯುತಗೆ. ಆ
ಓ ತಂಗಿ,
ಆದರಲಿಸಿ ಕೇಳು ತಂಗಿ, ನಿನ್ನ ಸೋದರ ಸೊಸೆಯ ರಂಜಿನಿಯು ಲತಾಂಗಿ. ಆದರಲಿಸಿ ಕೇಳು ತಂಗಿ.
ಓ ತಂಗ್ಯವ್ವ, ನಾವು ಸಾಯಬಾರದು, ನಾವು ಬದುಕಬೇಕು.
ಅಣ್ಣಯ್ಯ. ಹ್ಮ್ ಹ
ಭರವಸೆಯ ಮಾತನ್ನು ಕೊಟ್ಟಿದ್ದೀಯಾ.
ಹ ಹ್ಮ್
ಅಯ್ಯೋ, ಇದು ನನ್ನ ಮಗಳಿಗೂ ಇನ್ನೂ ಮದುವೆ ಆಗಲಿಲ್ಲ, ನಿನ್ನ ಮಗನಿಗೂ ಇನ್ನೂ ಮದುವೆ ಆಗಲಿಲ್ಲ, ಪ್ರಾಯ ಪ್ರಬುದ್ಧರಾಗಿದ್ದಾರೆ.
ಹ್ಮ್ ಹಾ
ಅದೆಲ್ಲ ಹೌದು, ಇದೆಂತದ್ದ ಪಟ್ಟ ಸೀರೆ
ಹಾ ನಿನಗೆ ವಿಷಯ ಗೊತ್ತಿಲ್ವ ಅಣ್ಣ?
ಇಲ್ವಲ್ಲ?
ನನ್ನ ಮಗನಿಗೆ ನಾಗನಿಧಿ ಏಳು ಕೊಪ್ಪರಿಗೆ ಸಿಕ್ಕಿದೆ ಅಣ್ಣ.
ಏಳು ಕಪ್ಪರಿಗೆ,
ಹಾ
ಹಾ ಹೌದಾ?
ಏಳು ಕಪ್ಪರಿಗೆ ಮಗ ಕೇಳಿದೇನೋ?
ಹೌದೌದು.
ಲಕ್ಷ್ಮೀ ಕಟಾಕ್ಷ ಭುವನೇಶ ಕುಟುಂಬ.
ಹೌದು ಹೌದು, ಈಗ ಒಳ್ಳೇದಾಯ್ತು.
ಹೇಗೆ ಇದು ಯೋಗ, ಇದು ಭಾಗ್ಯ ನೋಡು.
ಹ್ಮ್ ಏನಣ್ಣ?
ಹಂಗೆವ ಮತ್ತೇನಲ್ಲ, ಅವರಿಗಿಬ್ಬರಿಗೊಂದು ದಾರಿ ತೋರಿಸ್ಬಿಟ್ರೆ
ಹಾ
ಇನ್ನು ಓಯ್, ನೀವು ಸೀರೆಯನ್ನು ಒಣಗಿ ಹಾಕ್ಬೇಡಿ ನಾಳೆಯಿಂದ,
ಆ
ಯಾಕೆ
ಹೇಳಲಿಕ್ಕಿಲ್ಲ, ಕತ್ಕೊಂಡು ಹೋದ್ರು ಹೌದು.
ಅಣ್ಣನಿಗೆ ಯಾಕೆ ಸೀರೆ ಕೊರತೆ?
ನೀವು ಆರಾಮ ಮಾಡ್ರಿ ಅವ್ರು.
ಸೀರೆ ಎಲ್ಲ ನಮ್ಗೆ ಬೇಕೇನೆ ಅಂತೂ ನೀನು ಶ್ರೀಮಂತಳಾಗಿದ್ದೀಯ, ಅದು ನಮ್ಗೆ ಸಂತೋಷ.
ಹಾ ಸರಿ. ಹಾ ಏನಣ್ಣ?
ಅಯ್ಯವ್ವ, ಇಬ್ರು ಆದಷ್ಟು ಬೇಗ ಮದುವೆ ಮಾಡಿಬಿಟ್ಟಿವಂತಾದ್ರೆ ನಾವಿಬ್ರು ದೇವ್ರ ಕೋಣೆ ಸೇರುವ, ಭಜನೆ ಮಾಡುವ.
ಹ್ಮ್
ಇದಕ್ಕೆ ಅಭಿಪ್ರಾಯ ಏನು ಹೇಳ್ತೀಯ?
ಸತ್ಯವೇ ಮಾತು
ಇದಕ್ಕಿಂತ ಹರುಷ ಬೇರಿವುದೇ,
ಅಣ್ಣಯ್ಯ.
ಇದಕ್ಕಿಂತ ಹರುಷ ಬೇರಿವುದೇ, ಮುಂದ ಒದಗುವ ಮುಹೂರ್ತದಲ್ಲಿ ನಿಶ್ಚಯಕ್ಕೆ, ಮುಂದ ಒದಗುವ ಮುಹೂರ್ತದಲ್ಲಿ ನಿಶ್ಚಯಕ್ಕೆ.
ಹೇಳ
ಮುದಬಾರ್ದು ಬಗೆ ತಪ್ಪಲಾರೆ,
ಅಣ್ಣ.
ಓ
ಮುದಬಾರ್ದು ಬಗೆ ತಪ್ಪಲಾರೆ, ದೇವನೊದಗಿಸಿದನು ಶುಭ ಕಾಲವ ಕೊನೆಗೆ.
ಅಣ್ಣಯ್ಯ, ಸತ್ಯವೇ ಮಾತು.
ತಂಗ್ಯವ್ವ, ಸತ್ಯ.
ಆ?
ನಾವು ಉತ್ತರ ಕೊಡ್ತೇವೆ.
ನೀನು ಸುಮ್ಮನಿರು ಮಗನೇ, ಹಿರಿಯರು ಮಾತನಾಡುವಾಗ ಕಿರಿಯರಿಗೆ ಕೆಲಸ ನೀನು.
ನಾವಿಲ್ಲಿ ಹಿರಿಯವರಿದ್ದೇವೆ.
ಹಿರಿಯ ಹಿರಿಯರು ಹಿರಿಯರು ಮಾತಾಡುವ, ಕಿರಿಯರು ಮಾತಾಡಬಾರ್ದು, ನಾವ್ಯಾರು ಮಾತಾಡ್ತೀವಿ?
ಏ ನೀನೇನು ಅಜ್ಜನ ಹಾಗೆ ಕಾಣಿಸ್ತೀಯಾ?
ಹಾ
ಕುತ್ಕೊಳ್ಳೆ. ಇವೊಬ್ಬ ಮಾತಾಡ್ತಾನೆ ಅಣ್ಣ, ಇದು ನೀನಾಡುವ ಮಾತುಗಳಲ್ಲ, ನಿನ್ನ ಬಾಯಿಂದ ದೇವರೇ ಆಡಿಸುತ್ತಿರುವಂತ ಮಾತುಗಳು.
ಬಂದ್ಬಿಟ್ಟ ಬಂದ್ಬಿಟ್ಟ. ಎಲ್ಲ ಭಗವಂತನ ಕೃಪೆ, ಏನ್ ಮಾಡ್ಲಿಕ್ಕೆ ಆಗ್ತದೆ ತಂಗಿ?
ಇದ್ದ ವೈಮನಸ್ಸೆಲ್ಲ ದೂರ ಆಗುವುದಕ್ಕೆ ಇದೊಂದು ಮಾರ್ಗ.
ಹೌದಾ?
ಶುಭಸ್ಯ ಶೀಘ್ರಂ. ನಾನು ಬಯಸಿದೆ ಕಾಲ ಕೂಡಿ ಬರಬೇಕು ಎನ್ನುವ ಹಾಗೆ ಯೋಚಿಸಿದೆ.
ಹಾ
ಆ ಕಾಲ ಈಗ ಕೂಡಿ ಬಂದಿದೆ.
ಹೌದಾ? ಹಾ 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 ಶಿವರಂಜನಿಗೂ ಆ ಮುಹೂರ್ತ.
ಶುಭ ಮುಹೂರ್ತದಲ್ಲಿ, ಶುಭ ಗಳಿಗೆಯಲ್ಲಿ ನಿಶ್ಚಿತಾರ್ಥ ಕಾರ್ಯ ಆಗಬೇಕು. ನನ್ನ ಮಗ ದಿಗ್ವಿಜಯನಿಗೂ ನಿನ್ನ ಮಗಳು ಶಿವರಂಜನಿಗೂ ಮದುವೆಯ ಮುಹೂರ್ತ. ಅದೆಲ್ಲ ಆಗ್ಬೇಕು ಅಂತಾದ್ರೆ ಈ ಸಂತೋಷದ ವಿಚಾರವನ್ನು ಬರೇ ಬಾಯಲ್ಲಿ ಮಾತನಾಡುತ್ತಾ ಕಾಲ ಕಳೆಯುವುದಲ್ಲ, ಸಿಹಿ ಭೋಜನದೊಂದಿಗೆ ಆ ಸವಿಯನ್ನು ಸವಿಯೋಣ.
ಹಾ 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 ಹಾ
ಹೀಗೆ ಬಾ.
ಹಾಗೆ ಆಗಲಿ, ಹಾಗೆ ಆಗಲಿ, ಹಾಗೆ.
ಆ ನುಡಿಗೆ ನಡ ನಡುಗಿ ವಿಜಯ ಮಾನಸದಿ ಮರುಗಿ, ಆ ನುಡಿಗೆ ನಡ ನಡುಗಿ ವಿಜಯ ಮಾನಸದಿ ಮರುಗಿ, ಮಾತೆಯಾಳತಿ ಮೀರಲೇ.
ಮನದೊಡತಿಯ ಅಗಲಲೇ ಮಾತೆ ಆಣತಿ ಮೀರಲೇ ಮನದೊಡತಿಯ ನಗಲಲೇ ಸಕಲ ದೈವಗಳು ಮಾತೃದೇವತೆಯೇ ಮಿಗಿಲೆಂದು ಮನದಿ ನಿಶ್ಚಯಿಸಿದ ವಿಜಯ ತಾನುಡಿಯೇ.
ಎದೆ ನಡುಗಿ ಹೋಯಿತು ಪಿಪಿ.
ಹೌದು.
ಏನಾಗಿದೆ ನನ್ನಪ್ಪನಿಗೆ?
ಛೇ.
ಅರವತ್ತರ ಹುಚ್ಚು ಅಂತ ಹೇಳ ತಪ್ಪು. ಕೆಟ್ಟ ಮಕ್ಕಳಾದರೂ ಇದ್ದಾರು, ಕೆಟ್ಟ ತಾಯಿ ಯಾವ ಕಾಲಕ್ಕೂ ಇರೋದಿಲ್ಲ. ಶಾಸ್ತ್ರವಾಕ್ಯ ಇದು.
ಹ್ಮ್ ಹಾ.
ನೋಡಿದೆಯೇನು? ನಾನೀಗ ಏನ್ ಮಾಡ್ಲಿ?
ಛೇ.
ಅಣ್ಣ ನನಗೆ ಮಾತು ಕೊಟ್ಟು ಬಿಟ್ರಲ್ಲ, ನಿನ್ನ ಮಗಳು ನನ್ನ ಸೊಸೆ.
ಹ್ಮ್
ಮೀರಿದ್ರೆ ಅಮ್ಮನ ಮಾತನ್ನು ಮೀರಿದ ಹಾಗಾಗ್ತದೆ.
ಹೌದು.
ಅಮ್ಮನ ಮಾತನ್ನು ಸಮ್ಮತಿಸಿದ್ರೆ ನನ್ನ ಹೃದಯಕ್ಕೆ ನಾನು ವಂಚನೆ ಮಾಡಿಕೊಂಡ ಆಗ್ತದೆ.
ಅವಳಿಗೆ ಕೊಟ್ಟ ಮಾತು ತಪ್ಪಿದಾಗ ಆಗುದಿಲ್ವೇನೋ?
ಆ ಒಂದು ನಿರ್ಧಾರಕ್ಕೆ ಬಂದೆನಾ?
ಒಂದು ಕೆಲಸ ಮಾಡುವ, ನೀ ಚಿಂತೆ ಮಾಡುದು ಬೇಡ. ಅವರು ಇನ್ನೂ ಊಟಕ್ಕೆ ಹೋಗ್ಲಿಲ್ಲ, ಕೈಗೆ ತೊಳೆದು ಹೊರಗಡೆ ಹೋಗಿದ್ದಾರೆ. ಅವರು ಊಟ ಮಾಡಬಾರ್ದು, ಊಟ ಮಾಡೋದು ಬದುಕಲೇಬಾರ್ದು. ಇಲಿ ಪಶನ ಹಾಕ್ಬಿಡ್ತೀವಿ ಅವರಿಗೆ. ಹೋಗ್ಲಿ ಇಬ್ರು.
ಹಾಗೇನಾದ್ರೂ ಬೇಡದದ್ದು ಮಾಡ್ತೀಯ ಅಂತಾದ್ರೆ ನನಗೆ ವೈರಿಗಳು ಅವರಲ್ಲ, ನೀನು.
ಹಾ.
ಅಮ್ಮನ ಮನಸ್ಥಿತಿಗೆ ವಿರೋಧವಾಗಿ ಯಾವತ್ತೂ ನಾನು ವ್ಯವಹರಿಸುವುದಿಲ್ಲ.
ಹ್ಮ್
ಕಾಲ ಏನು ಬರ್ತಿದೆಯೋ ಯಾರಿಗೊತ್ತು. ನೋಡು, ನಿಧಿ ಸಿಕ್ಕಿದಾಗಲೂ ಸಂತೋಷ ಪಡೆದಿದ್ದವ ನಮ್ಮಮ್ಮ
ಹ್ಮ್ ಇವತ್ತು ಸಂಬಂಧ ಅಂದಾಗ ಕುಣಿದು ಆಡ್ಬಿಟ್ರು.
ಕುಣಿದು ಕುಪ್ಪಳಿಸಿಬಿಟ್ಲು.
ಹೌದು,
ಅಮ್ಮನ ಸಂತೋಷಕ್ಕೆ ಮಗನೇ ಅಡ್ಡಿಯಾಗಬೇಕೇನು?
ಹಾಗಾಗಬಾರ್ದು. ಆದ್ರೆ ಇಂಥ ನಿರ್ಣಯ ಯಾಕೆ ತಗೊಂಡ್ರೆ ಗೊತ್ತಿಲ್ಲ.
ಮಗ ನನ್ನ ಮಾತು ಕೇಳಲಿಲ್ಲವಲ್ಲ ಎಂದು ಒಂದು ನಿಟ್ಟಿಸಿರು ಬಿಟ್ಟರೆ ಮತ್ತೆ ನಾನು ಉದ್ಧಾರ ಆಗಲಿಕ್ಕುಂಟೇನು?
ಹಾ ಹಾ. ಛೇ ಛೇ.
ನನ್ನ ಉನ್ನತಿ ಅವನತಿ ಎರಡು ಅಮ್ಮನ ಆಶೀರ್ವಾದದ ಮೇಲಿದೆ.
ಹಾ. ಮೇಲಿದೆ.
ದೇವರಿಟ್ಟ ಹಾಗಾಗ್ತದೆ.
ಹಾಗೆ ಮಾಡುವ.